ಬೇಕಾದ್ರೂ ನೀವು ಡಿಪ್ಲೊಮಾ ಕ್ಯಾಂಡಿಡೇಟನ್ನು ತರ್ಬೋದು. ಇದು ದುಡ್ಡು ಕೊಟ್ಟರೆ ಒಂದೂವರೆ ಲಕ್ಷ ಎರಡು ಲಕ್ಷ ಕೊಟ್ಟರೆ ಕೊಟ್ಬಿಡ್ತಾರೆ. ಆದರೆ ಇದನ್ನು ಇದ್ರ ಇದೇ ಗ್ಯಾರಂಟಿ ಅಂತ ನಂಬಂಗಿಲ್ಲ.
Annadatha sukhibhava.
ನಮಸ್ತೆ ವೀಕ್ಷಕರೇ, annadatha sukhibhava ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ವೀಕ್ಷಕರೇ, ನಮ್ಮ ಹೊಲದಲ್ಲಿ ನಾನೊಂದು ಬೋರ್ ಹಾಕ್ಸೆ, ಅದರ ಸಂಪೂರ್ಣ ಮಾಹಿತಿ, ಯಾವ ಥರ ಪಾಯಿಂಟ್ ಮಾಡಿದ್ರು, ಯಾವ ಥರ ನೀರು ಬಿದ್ವು ಮತ್ತು ಯಾವ ಥರ ನಮ್ಮ ಮೋಟ್ರ್ ಬಿಟ್ವಿ, ನನ್ನ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋ ಮುಖಾಂತರ ನಿಮಗೆ ತಿಳಿಸ್ತೇನೆ. ದಯವಿಟ್ಟು ಈ ಪೂರ್ತಿ ವಿಡಿಯೋ ನೋಡಿ. ಯಾರ್ಯಾರಿಗೆ ನೆಕ್ಸ್ಟ್ ಬೋರ್ ಹಾಕ್ಸ್ಬೇಕಾದ್ರೆ ಅವ್ರಿಗೆ ಏನೇನು ಹೆಲ್ಪ್ ಬೇಕನ್ನೋದು ಈ ಥರ ಈ ವಿಡಿಯೋದಲ್ಲಿ ನಿಮಗೆ ಗೊತ್ತಾಗುತ್ತೆ. ಆದ್ದರಿಂದ ವಿಡಿಯೋನ ಕಟ್ ಮಾಡ್ದಂಗೆ ಸಂಪೂರ್ಣವಾಗಿ ನೋಡಿ, ನಿಮಗೆ ಇದು ಗೊತ್ತಾಗುತ್ತೆ. ಬನ್ನಿ ಬೋರ್.
ಅನಂತರಾಜ್ ಅಂತ, M S C geology Venkateshwara university ತಿರುಪತಿಯಲ್ಲಿ ಮಾಡಿದ್ದು, ಡಿಗ್ರಿ ಎಲ್ಲ ತುಮಕೂರು.
ನೋಡಿ ವೀಕ್ಷಕರೇ, ಇವರು ನಮ್ಮೂರಲ್ಲಿ ಎರಡು ಪಾಯಿಂಟ್ ಮಾಡಿದರು, ಎರಡು ಸಕ್ಸಸ್ಫುಲ್ಲಾಗಿ ಚೆನ್ನಾಗಿ ನೀರು ಬಿದ್ದಿದ್ವು. ಹಂಗಾಗಿ ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿಬಿಟ್ಟು ಇವ್ರನ್ನ ಕರೆಸಿದ್ವಿ. ಇವರು ಫಸ್ಟ್ ಬಂದುಬಿಟ್ಟು ಹೊಲನ ಒಂದು ಸುತ್ತ ರೌಂಡ್ ಹೊಡಿತಾರೆ. ಆಮೇಲೆ ಒಂದು ಹೊಲದಲ್ಲಿ ಮಿನಿಮಮ್ ಎರಡು ಪಾಯಿಂಟ್ ಅಂತೂ ಕೊಟ್ಟೇ ಕೊಡ್ತಾರೆ. ಇವ್ರ ಚಾರ್ಜ್ ಬಂದುಬಿಟ್ಟು ಮೂರು ಸಾವಿರ. ಚೆನ್ನಾಗಿ ಪಾಯಿಂಟ್ ಮಾಡ್ತಾರೆ. ನೋಡಿ ಯಾವ ಥರ ಮಾಡ್ತಾರೆ ಅಂತ ನೀವು. ತುಂಬ ಚೆನ್ನಾಗಿ ತಾಳ್ಮೆಯಿಂದ ರೈತರು ಏನೇ ಕೇಳಿದ್ರು ಅದನ್ನ ಕ್ಲೀನಾಗಿ ಎಕ್ಸ್ಪ್ಲೇನ್ ಮಾಡ್ತಾರೆ ಪಾಯಿಂಟ್ ಬಗ್ಗೆ. ಹಾಗೆ ಇವರು ಫೋನ್ ನಂಬರ್ನ ಡಿಸ್ಪ್ಲೇ ಮಾಡಬೇಡಿ ಅಂತ ಹೇಳಿದರು. ಹಂಗಾಗಿ ಯಾರನ್ನ ಬೇಕು ಅಂದರೆ ಕಮೆಂಟ್ ಮಾಡಿ, ಬೇಕಾದ್ರೆ ನಾನು ಪರ್ಸ್ನಲಾಗಿ ಕಳಿಸ್ಕೊಡ್ತೀನಿ. ನೋಡಿ, ಇವಾಗ ಅವ್ರು ಒಂದು ಪಾಯಿಂಟ್ ತೋರಿಸ್ತಾರೆ. ಅದೇ ಪಾಯಿಂಟ್ಗೆ ನಾನು ಬೋರ್ ಹಾಕ್ಸಿರೋದು, ಮೂರು ಇಂಚು ನೀರು ಬಿದ್ದಿರೋದು. ಈ ಪಾಯಿಂಟ್ ತೋರಿಸ್ತಾರೆ ನೋಡಿ. ಹ್ಞೂ ಇದೇ ಪಾಯಿಂಟ್.
ಈಲ್ಡ್ ಬರುತ್ತೆ ಈಗ ನಾವೇನು ಹಾಂ, ಅದರಲ್ಲೇ ಸೆಂಟರ್ ಪಾಯಿಂಟ್ ಅದು ಓಕೆ.
ಕನ್ಫರ್ಮ್ ಆ ಪಾಯಿಂಟಿಗೆ ಪಾಯಿಂಟ್ ಎರಡು. ಹ್ಞೂ
ಹಾಂ, ಎಲ್ಲ ಬೋಲ್ಡರ್ಸ್ ಬರ್ತವೆ ಇಲ್ಲಿ, ಸ್ವಲ್ಪ ನೋಡಿಕೊಂಡು ಕೇಸಿಂಗು ಹಾಕ್ಬೇಕಾದ್ರೆ
ಹಾಂ ಹ್ಞೂ
ನೀರೊಂದು ಬಿದ್ದುಬಿಟ್ಟು ದಬಾಕಿ ಏನೋ ಮಾಡ್ಕೊಂಬಿಟ್ರೆ ಪಾಪ.
ಹಾಂ ನೀರು ಬಿದ್ದರೆ ಕೇಸಿಂಗು ಎರಡು ಮೂರು ಹೋಗ್ಲಿ ಸರ್, ತಲೆ ಕೆಡ್ಸ್ಕೊಬೋದು.
ನೀರು ಬರುತ್ತೆ. ಬೋಲ್ಡರ್ಸ್ ಇರೋದಕ್ಕೆ ನೀರು ಬರ್ತವೆ ಇಲ್ಲಿ, ಏನು ಪ್ರಾಬ್ಲಮ್ ಇಲ್ಲ.
ಹಾಂ
ಎಷ್ಟು ದಿವಸ ಇದು?
ಇವೆಲ್ಲ
ನೋಡಿ, ಇವರು ತುಂಬ ಅನುಭವ ಇರುವಂಥ giologist ಇವರು. ನೋಡಿ, ಅವ್ರಿಗೆ ಬೋಲ್ಡರ್ಸ್ ಜಾಸ್ತಿ ಬೀಳ್ತವೆ ಅಂತ ಹೇಳಿದ್ರು. ಬೋರ್ ಹಾಕ್ಸ್ಬೇಕಾದಾಗ ಅದೇ ಥರನೇ ಬೋಲ್ಡರ್ಸ್ ಬಿತ್ತು. ಮುಂದೆ ನೀವು ನೋಡ್ತೀರಾ, ಕೇಳ್ರಿ ಅವ್ರು ಏನೇನು ಹೇಳ್ತಾರೆ ಅಂತ ನೋಡಿ.
ಅಲ್ಲಿ ನೀರು ಬಂದು ಇದೇ ಡೈರೆಕ್ಷನಲ್ಲಿ ಹೋಗಿರೋದ್ರಿಂದ ನಿಮಗೆ ಕೆಳಗೆ ಎಲ್ಲ ಹಾಕಿದ್ರು ಈ ಲೈನಲ್ಲಿ ಅಲ್ಲಿವರೆಗೂ ಹಾಕಿದ್ರು ಖಾಲಿನೇ ಈಲ್ಡ್ ಬರ್ತದೆ.
ಹಾಂ
ಒಂದು ಇಂಚು ಒಂದೂವರೆ ಇಂಚು ಅಷ್ಟು ಬರ್ಬೋದು.
ಹ್ಞೂ ಹೌದು.
ಅದಕ್ಕೆ ನಮಗೆ ಇದು upper portion upstream side ಅಂತ ಹೇಳ್ತೀವಿ ಇದಕ್ಕೆ.
ಹ್ಞೂ
ಅವ್ನಿಗೆ ಯಾತ್ಕ ಬೇಕಂತ.
ಅಪ್ ಸ್ಟ್ರೀಮ್ ಸೈಡ್ ಅಂದರೆ ನೀರು ಕಟ್ಟೆ ಮೇಲೆ ನಾವು ಇದೀವಿ ಈಗ.
ಹ್ಞೂ ಹೌದು
ನೀವು ಹಾಕಿರೋದು ಕಟ್ಟೆ ಕೆಳಗೆ, ನೀರಲ್ಲಿ ಹಾಕಿಲ್ಲ, ಕಟ್ಟೆ ಕೆಳಗೆ ಹಾಕಿದ್ದು.
ಸರ್. ಎರಡು depth same sir? ಮುನ್ನೂರು.
Same same
ಮುನ್ನೂರು ಮುನ್ನೂರು
ಅಷ್ಟೇ ಮ್ಯಾಕ್ಸಿಮಮ್ ಹೋದರೂ ನಾನ್ನೂರು ನಾನ್ನೂರೈವತ್ತು ಅಡಿ ಇಲ್ಲೆಲ್ಲ ಈ ಬೆಲ್ಟ್.
ಹಾಂ, ಈ ಏರಿಯಾ ಎಲ್ಲ ಅಷ್ಟೇ ಸರ್. ಇದು ಮುನ್ನೂರು ಅಡಿನೇ ಹೈಯೆಸ್ಟ್ ಅನ್ಕೋಬೋದು ಸರ್.
ಹ್ಞೂ ಹಾಂ ಅಷ್ಟೇ. ಜಾಸ್ತಿ ಆಳ ಹೋದ್ರೂ ಪ್ರಯೋಜನ ಇಲ್ಲ.
ಹ್ಞೂ ಹ್ಞೂ
ಅಷ್ಟರೊಳಗೇ ನಿಮಗೆ ಇದು ಗೊತ್ತಾಗೋಗ್ತದೆ. ಎಲ್ಲ ಒನ್ ಏಯ್ಟಿ ಟೂ ಟೂ ಹಂಡ್ರೆಡ್ಗೆ ನಿಮಗೆ ಈಲ್ಡ್ ಬರುತ್ತೆ.
ಹ್ಞೂ ಹ್ಞೂ
ಯಾಕಂದರೆ ಈ ವಾಟ್ರ್ ಕೆರೆಯಲ್ಲಿ ನೀರು ಮೇಲೆ ನೀರೋದ್ರಿಂದ ಮೇಲಿರೋ ಲೇಯರ್ಸ್ ಎಲ್ಲ ಬೇಗ ಬರ್ತವೆ.
ಹಾಂ
ಈಗ ನಿಮ್ಗೆ ಅಲ್ಲೇ ಯಾಕೆ ಬಂದಿಲ್ಲ ಅಂದರೆ ಹೇಳಿದ್ನಲ್ಲ ರೀಸನ್ ಏನು ಅಷ್ಟೇ, ಬೇರೆ ಏನಿಲ್ಲ ಇಲ್ಲಿ.
ಹ್ಞೂ ಅದೇ.
ನೀವು ಆ ಕಡೆ ಮೊದಲು ಇನ್ನೂ ಟ್ರೈ ಮಾಡೋಕ್ಕೆ ಹೋಗ್ಬೇಡಿ. ಇದೊಂದು ತ್ರೀ ಡಿ ಲೊಕೇಟರ್ ಅಂತ ಇನ್ಸ್ಟ್ರೂಮೆಂಟ್, ಜರ್ಮನಿದು ಅಂತ ಹೇಳ್ತಾರೆ.
ಓಕೆ.
ಡಿಫ್ರೆಂಟ್ ಟೈಪ್ಸ್ ಬಂದಿದೆ ಈಗ. ಇದರಲ್ಲಿ ಇನ್ನೂ ಕಾಸ್ಟ್ಲಿಗೂ ಬಂದಿದ್ದಾವೆ, ಎಲ್ಲ ಮಾಡಲ್ಸು ಇದ್ದಾವೆ. ಇದೇನಂದರೆ ಎಲ್ಲರೂ ಹಿಡ್ಕೊಂಡು ಅಡ್ಡಾಡಿದ್ರು, ನೀವು ಹಿಡ್ಕೊಂಡು ಅಡ್ಡಾಡಿದ್ರು ಆಪ್ರೇಟ್ ಮಾಡ್ಬೋದು. ಆದರೆ ಎಲ್ಲಿ ಆಪ್ರೇಟ್ ಮಾಡಬೇಕು ಅನ್ನೋದು ಒಂದು ನೋಡ್ಕೋಬೇಕು. ಅದು ಸ್ವಲ್ಪ ಜಿಯಾಲಜಿ ನಾಲೆಡ್ಜು, ಈ ಗ್ರೌಂಡು ಏರಿಯಾ ಇದ್ರ ಮೇಲೆ ನಾಲೆಡ್ಜ್ ಇದ್ದರೆ ಇದನ್ನು ಹೆಂಗೆ ಆಪ್ರೇಟ್ ಮಾಡೋದು, ಯಾವಾಗ ಆಪ್ರೇಟ್ ಮಾಡೋದು ಅನ್ನೋದು ನಾವು ಫಸ್ಟ್ ಓಡಾಡಿದ ಮೇಲೆ ಒಂದು ಫಿಕ್ಸ್ ಮಾಡಿಕೊಂಡು ಆಮೇಲೆ ಇದನ್ನು ಸಪೋರ್ಟು ಅಷ್ಟೇ.
ಹ್ಞೂ ಬಿಲ್ಡ್
ಇದು ಇದ್ರ ಮೇಲೆ ನಾವು ಹೆಚ್ಚಿಗೆ ಡಿಪೆಂಡ್ ಆಗಂಗಿಲ್ಲ. ಯಾಕಂದರೆ ಯಾರು ಬೇಕಾದರೂ ನೀವು ಡಿಪ್ಲೊಮಾ ಕ್ಯಾಂಡಿಡೇಟನ್ನು ತರ್ಬೋದು. ಇದು ದುಡ್ಡು ಕೊಟ್ಟರೆ ಒಂದೂವರೆ ಲಕ್ಷ ಎರಡು ಲಕ್ಷ ಕೊಟ್ಟರೆ ಕೊಟ್ಬಿಡ್ತಾರೆ. ಆದರೆ ಇದನ್ನು ಇದ್ರ ಇದೇ ಗ್ಯಾರಂಟಿ ಅಂತ ನಂಬಂಗಿಲ್ಲ. ನಮ್ಮದೇನು ನಾವು ಸ್ವಂತ ಏನು ನಾಲೆಡ್ಜು ತಲೆ ಯೂಸ್ ಮಾಡ್ತೀವೋ ಅದ್ರ ಮೇಲೆ ಇದನ್ನು ಕ್ರಾಸ್ ಚೆಕ್ ಮಾಡಿ ಓಕೆನಾ ಇಲ್ವಾ ಅನ್ನೋದು ಒಂದು ಕನ್ಫರ್ಮ್ ಮಾಡೋಕ್ಕೆ.
ವೀಕ್ಷಕರೇ, ಇವರು ಪಾಯಿಂಟ್ ತೋರಿಸಿ ಎರಡು ದಿನ ಆದಮೇಲೆ ಗಾಡಿ ಕರೆಸಿ ಓಡಿಸ್ತಾ ಇರೋದು ನಾವು. ವೀಕ್ಷಕರೇ, ಕೇಸಿಂಗ್ ರಾಡ್ ಹೋದ್ಮೇಲೆ ನೆಕ್ಸ್ಟ್ ಇನ್ನೊಂದು ರಾಡ್ ಹತ್ತು ಅಡಿ ಹೋಗ್ತಿಲು ಒಂದೂವರೆ ಇಂಚ್ ಒಂದೇ ಗ್ಯಾಪಲ್ಲಿ ಬಿದ್ದಿರೋದು. ಇದು ಮೂವತ್ತಡಿ ನೀರು ಸ್ಟಾರ್ಟ್ ಆಗ್ತಿರೋದು. ಈಗ ಏನು ನೀವು ನೋಡ್ತಿದ್ದೀರಾ ಮೂವತ್ತಡಿ ಆಸುಪಾಸಲ್ಲಿದೆ. ಇದು ಫಸ್ಟ್ನೇ ಗ್ಯಾಪಲ್ಲಿ ನಮ್ಗೆ ಸಿಕ್ಕಿರೋದು, ಮೂವತ್ತಡಿಗೆ ನೀರು ಸಿಕ್ಕಿರೋದು. ಈ ನೀರು ನೋಡಿ ತುಂಬ ಖುಷಿಯಾಯಿತು ಫಸ್ಟಿಗೆ. ಯಾಕಂದರೆ ನಾನು ಇದು ಹಾಕ್ಸ್ತಾ ಇರೋದು ನಾಲ್ಕನೇ ಬೋರು. ನೀರು ಎಷ್ಟು ಇಂಪಾರ್ಟೆಂಟು ಅಂತ ಒಬ್ಬ ರೈತನಿಗೆ ಮಾತ್ರ ಗೊತ್ತಿರುತ್ತೆ. ಇದು ಬೇರೆಯವರಿಗೆ ನೋಡೋರಿಗೆ ಏನೋ ಒಂದು ಸಾಮಾನ್ಯ ಬೋರ್ ಅನಿಸ್ಬೋದು, ಬಟ್ ಇದು ಒಬ್ಬ ರೈತನ ಕುಟುಂಬದ ಜೀವನಿ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಸಾಮಾನ್ಯವಾಗಿ ಒಂದು ಕುಟುಂಬದಲ್ಲಿ ಯಾರಾದರೂ ಸರ್ಕಾರಿ ಕೆಲಸ ತಗೊಂಡ್ರೆ ಆ ಕೆಲಸ ಆ ಮನೆಗೆ ಎಷ್ಟು ಆಸರೆ ಆಗುತ್ತೋ, ಎಷ್ಟು ಆತ್ಮವಿಶ್ವಾಸ ಕೊಡುತ್ತೋ, ಅದೇ ರೀತಿ ಒಂದು ಬೋರ್ ಪಾಸ್ ಆದರೆ ಒಬ್ಬ ರೈತನ ಕುಟುಂಬಕ್ಕೂ ಅಷ್ಟೇ ಆಸರೆನೇ ಕೊಡುತ್ತೆ. ನೋಡಿ, ಬೋರ್ಡರ್ಸ್ ಚೆಕ್ ಮಾಡ್ತಾ ಇರೋದು ನಮ್ಮೂರು ಸಿದ್ದಣ್ಣ ಅಂತ. ನೋಡಿ, ನೀವು ಅಲ್ಲಿ ನೋಡ್ತಿರೋದು ನೂರ ಅರವತ್ತಡಿ ಹೋಗ್ತೈತೆ. ನೋಡಿ, ನೀರು ಎಷ್ಟು ರೈಸ್ ಆಗಿದೆ ಅಂತ. ಯಾರಾದರೂ ಐಡಿಯಾ ಇದ್ದರೆ ಗೆಸ್ ಮಾಡಿ ಎಷ್ಟು ಇಂಚಿದೆ ಈ ನೀರಂತ ಕಮೆಂಟ್ ಮಾಡಿ. ನೋಡಿ, ನಮ್ಮೂರೆಲ್ಲ ಬಂದು ತುಂಬ ಖುಷಿ ಪಡ್ತಾರೆ ನೀರು ನೋಡಿ. ಯಾರಿಗೆ ತಾನೇ ಖುಷಿ ಆಗಲ್ಲ ರೈತರು ಹೊಲದಲ್ಲಿ ನೀರು ನೋಡಿದರೆ.
ನನಗೂ ಆ ನೀರು ನೋಡಿ ಆ ನೀರನ್ನ ಮುಟ್ಟದಲ್ಲೇ ಹತ್ರಕ್ಕೆ ಹೋಗ್ದಿರೋಕ್ಕಾಗಲಿಲ್ಲ. ಅಲ್ಲಿಗೂ ಒಂದು ಸಲ ಹೋಗಿ ಬಂದೆ, ಖುಷಿ ಆಯಿತು. ಹತ್ತತ್ರ ಇದಲ್ಲೇ ನೂರ ಎಂಬತ್ತಡಿ ಲಾಸ್ಟು ಡೆಪ್ತ್ ಓಡಿಸಿರೋದು ನಾನು ಇನ್ನೂರ ಇಪ್ಪತ್ತಡಿ ಲಾಸ್ಟು. ಚೆನ್ನಾಗಿ ನೀರಾಗಿದೆ ಸಾಕು ಅಂತ ಇನ್ನೂರ ಇಪ್ಪತ್ತಡಿ ಲಾಸ್ಟ್ ಮಾಡಿಸ್ದೆ ನಾನು. ನೋಡಿ ಫೈನಲಾಗೆ ಇಷ್ಟು ನೀರು ಬರ್ತಾಯಿದೆ. ಅದೇ ಖುಷಿಗೆ ಫಾಂಟ ತರಿಸಿ ಎಲ್ಲರೂ ಕುಡಿದ್ರು. ಇದು ಲಾಸ್ಟ್ ಎರಡು ಹೋಗ್ತಾ ಇದೆ. ಇನ್ನೂರ ಇಪ್ಪತ್ತಡಿ ಲಾಸ್ಟ್ ನಾನು ಓಡಿಸಿರೋದು ಡೆಪ್ತು. ಲಾಸ್ಟು ಬೋಲ್ಡ್ರಸ್ಸು ಎಪ್ಪತ್ತರಿಂದ ಎಂಬತ್ತಡಿ ಹತ್ತಡಿ ಬೋಲ್ಡರ್ಸ್ ಇದೆ ಅಂತ ಸ್ವಲ್ಪ ಕ್ಲೀನ್ ಮಾಡಿಸಿದ್ವಿ ಲಾಸ್ಟಿಗೆ ಎತ್ತಿಸ್ಬೇಕಾದ್ರೆ. ನೋಡಿ ಲಾಸ್ಟು ನೀವು ನೋಡ್ತಾ ಇದ್ದೀರಾ. ಮೂರು ಬೋರ್ ಫೇಲ್ ಆದಮೇಲೆ ನಮ್ಮ ಹೊಲದಲ್ಲಿ ನಾನು ನೀರು ನೋಡ್ತೀನೋ ಇಲ್ಲ ಅಂತ ಅಂದ್ಕೊಂಡಿದ್ದೆ. ಕೊನೆಗೂ ಗಂಗಮ್ಮ ತಾಯಿ ನಮ್ಮ ಹೊಲದಲ್ಲಿ ಕುಳಿತು ಕುಪ್ಪಳಿಸ್ತಾ ಇದ್ದಾಳೆ ನೋಡಿ. ಯಾರಾದರೂ ರೈತರು ಈ ವಿಡಿಯೋ ನೋಡ್ತಿದ್ರೆ ನಿಜವಾಗ್ಲೂ ತುಂಬ ಖುಷಿ ಪಡ್ತಾರೆ. ಯಾಕಂದರೆ ಈ ನೀರಿನ ಬೆಲೆ ಏನು ಅಂತ ಆ ರೈತರಿಗೆ ಮಾತ್ರ ಗೊತ್ತಿರುತ್ತೆ. ನಾನು ಲಾಸ್ಟು ಇನ್ನೂರ ಇಪ್ಪತ್ತಡಿಗೆ ಲಾಸ್ಟ್ ಮಾಡಿಸಿ ಕೇಸಿಂಗ್ ಒಂದೇ ಹಾಕ್ಸಿರೋದು. ಎಂಬತ್ತಡಿಗೆ ಕೇಸಿಂಗ್ ಹಾಕ್ಸ್ಬೇಕು ಅಂದರು. ಮುಂದೆ ನೋಡ್ಕೊಳ್ಳೋಣ ಅಂತ ನಾನು ಹಾಕ್ಸೋಕೆ ಹೋಗಲಿಲ್ಲ. ಇದಾದಮೇಲೆ ಎರಡು ದಿನ ಆದಮೇಲೆ ಮೋಟ್ರು ಬಿಟ್ವಿ. ಆರ್ ಎಚ್ ಪಿ ಮೋಟ್ರು, ಎಂಟು ಸ್ಟೇಜ್ ಪಂಪು. ಗಂಗಮ್ಮ ಪೂಜೆ ಮಾಡ್ತಾಯಿದ್ವಿ ನೋಡಿ. ನೋಡಿ ಮೂರು ಲೆಂತ್ಗೆ ಈ ಥರ ನೀರು ಬರ್ತಾಯಿದೆ. ಎರಡೂವರೆ ಇಂಚ್ ಪ್ರೆಷರ್ ಅಂತೂ ಇದೆ. ಆ ನೀರು ನೋಡಿ ಖುಷಿಗೆ ನಾನು ಅಲ್ಲೇ ಸ್ನಾನ ಮಾಡಿಬಿಟ್ಟೆ. ನೋಡಿ ಇದಿಷ್ಟು ನಾನು ಬೋರ್ ಹಾಕ್ಸಿ ನೀರು ಬಂದಿರೋ ಡೀಟೇಲ್ಸು. ಯಾರಿಗಾನ ಏನೋ ಡೌಟ್ ಇದ್ದರೆ ಕಮೆಂಟ್ ಮಾಡಿ.
ನೋಡಿರಲ್ಲ ವೀಕ್ಷಕರೇ, ಯಾವ ರೀತಿ ಬೋರ್ ಹಾಕ್ತೆ, ಯಾವ ರೀತಿ ನೀರು ಬಿದ್ದು ಅಂತ. ಇದೇ ರೀತಿ ಹೆಚ್ಚಿನ ವಿಡಿಯೋಗೋಸ್ಕರ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಎಲ್ಲರಿಗೂ ನಮಸ್ಕಾರ.
Annadatha sukhibhava.